ಕರ್ನಾಟಕ ರಾಜ್ಯದ ವಿಧಾನಸಭಾಧ್ಯಕ್ಷರು ಹಾಗೂ ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ UT Khader ಅವರ 56ನೇ ಜನ್ಮದಿನೋತ್ಸವವನ್ನು ಈ ಭಾಗದ ಜನಪ್ರಿಯ ನಾಯಕರೆಲ್ಲರೂ ಸೇರಿಕೊಂಡು ಏನು ಮಾಡ್ತಾ ಇದ್ದಾರೆ ಅಂದರೆ ಆಚರಣೆ ಮಾಡ್ತಾ ಇದ್ದೀರಿ. ಇದು ಬಹಳ ಸಂತೋಷವನ್ನು ಕೊಡ್ತಕ್ಕಂಥ ಒಂದು ವಿಚಾರ. ಯಾವಾಗಲೂ ಒಳ್ಳೆಯ ಕೆಲಸವನ್ನು ಮಾಡಿದಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಸಮಾಜಕ್ಕೆ ತೋರಿಸತಕ್ಕಂತಹ ಒಂದು ಕೆಲಸ, ಅದು ಸಂಸ್ಕಾರಯುತ ಜನಗಳು ಮಾಡುವಂತಹ ಒಂದು ಸಂಸ್ಕಾರಯುತವಾದಂತಹ ಒಂದು ಕಾರ್ಯಕ್ರಮ. ಅಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ನಡೆಯುತ್ತಾ ಇದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಉಂಟು. ಮುಖ್ಯವಾಗಿ ಈ ಹುಟ್ಟುಹಬ್ಬದ ಆಚರಣೆ ಅಂತ ಹೇಳುವಾಗ ನಾನು ಯಾವುದನ್ನು ಇಷ್ಟಪಡುವುದಿಲ್ಲ ಅಂತ ಹೇಳಿದರೆ, ಕೆಲವೊಮ್ಮೆ ನಾವು ಹೆಚ್ಚಾಗಿ ಆಡಂಬರದ ಆಚರಣೆಯನ್ನು ಮಾಡ್ತೇವೆ. ಒಂದಷ್ಟು ಲಕ್ಷ ರೂಪಾಯಿಗಳನ್ನು ನಾವು ಖರ್ಚು ಮಾಡ್ತೇವೆ. ಅದೇ ರೀತಿಯಲ್ಲಿ ಅದರ ಬಗ್ಗೆ ನಾವು ಪ್ರಚಾರ ಪಡೆಯಲಿಕ್ಕೆ ಅಪೇಕ್ಷೆ ಪಡುತ್ತೇವೆ. ಅದು ಸರಿಯಲ್ಲ. ಆದರೆ ಹುಟ್ಟುಹಬ್ಬವನ್ನು ಯಾರ ಹೆಸರಿನಲ್ಲಿ ನಾವು ಆಚರಿಸುತ್ತೇವೆಯೋ ಆ ವ್ಯಕ್ತಿಯ ಬದುಕಿನ ಆದರ್ಶಗಳು ಏನಿದೆ, ಆ ಆದರ್ಶಗಳನ್ನು ನಾವು ಸಮಾಜಕ್ಕೆ ತೋರಿಸಿ ಆ ಮೂಲಕ ನಮ್ಮ ಈಗಿನ ಯುವ ಜನಾಂಗದವರು ಅದನ್ನು ಪಾಲನೆ ಮಾಡತಕ್ಕಂಥ ಕೆಲಸವನ್ನು ಮಾಡಿದಾಗ ಅದು ಮತ್ತಷ್ಟು ಏನಾಗ್ತದೆ ಅಂದರೆ ಹೆಚ್ಚು ಮಹತ್ವವನ್ನು ಪಡೆಯುತ್ತದೆ. ಆ ಒಂದು ದೃಷ್ಟಿಯಿಂದ UT Khader ಅವರ ಬದುಕಿನ ಕೆಲವೊಂದು ಆದರ್ಶಗಳನ್ನು ನಾನಿಲ್ಲಿ ಗುರುತಿಸಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಈ ಸಮಾಜಕ್ಕೆ ಸಂದೇಶವಾಗಿ ಹೋಗಲಿ ಎನ್ನುವಂತಹ ಉದ್ದೇಶದಿಂದ. ಮತ್ತೊಂದು, ಅವರ ಅನುಪಸ್ಥಿತಿಯಲ್ಲಿ, ಅವರು ಇಲ್ಲ ಈಗ, ಅವರ ಅನುಪಸ್ಥಿತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈ ಹುಟ್ಟುಹಬ್ಬದ ಆಚರಣೆಗಳೆಲ್ಲ ಏನಾಗ್ತದೆ ಅಂದರೆ ಹೊಗಳಿಕೆಗೆ ಮಾತ್ರ ಸೀಮಿತವಾಗಿರ್ತದೆ. ಅದು ಕೇವಲ ಹೊಗಳಿಕೆಗೆ ಮಾತ್ರ ಸೀಮಿತವಾಗಿರಬಾರದು. ಅವರ ಬದುಕಿನ ಆದರ್ಶಗಳನ್ನು ನಾವು ಏನು ಮಾಡಬೇಕು ಅಂದರೆ ಸಮಾಜಕ್ಕೆ ಗುರುತಿಸಿ ತೋರಿಸುವಂಥ ಕೆಲಸವನ್ನು ಮಾಡಿದಾಗ ಇಂತಹ ಕಾರ್ಯಕ್ರಮಗಳೆಲ್ಲವೂ ಕೂಡ ಅದು ಸಾರ್ಥಕ ಆಗ್ತದೆ. ಅದರ ಒಟ್ಟಿಗೆ ಅದು ಕೇವಲ ಆಚರಣೆಯಾಗಿರದೆ ಅದರ ಮುಖ್ಯವಾಗಿ ಒಂದಷ್ಟು ಸಮಾಜಕ್ಕೆ ಬೇಕಾದಂತಹ ಏನು ಒಳ್ಳೆಯ ಸೇವಾ ಕಾರ್ಯಗಳಿದೆ ಅದು ನಡೆಯಿವೆ. ಇಲ್ಲಿ ಸಂತೋಷ ಯಾಕೆ ಅಂತಂದ್ರೆ ಇಲ್ಲಿ ಅಂತಹ ಕಾರ್ಯಕ್ರಮಗಳು ನಡೆದಿದೆ. ರಕ್ತದಾನ ಮಾಡಿದಂತಹ ಕಾರ್ಯಕ್ರಮ ನಡೆದಿದೆ, ಅನ್ನದಾನ ಮಾಡಿದಂತಹ ಕಾರ್ಯಕ್ರಮಗಳು ನಡೆದಿದೆ, ರೋಗಿಗಳಿಗೆ ಸಹಾಯ, ಅವರಿಗೆ ಪ್ರೇರಣೆ ನೀಡತಕ್ಕಂತಹ, ಅವರಿಗೆ ಒಂದು ಬಲ ಕೊಡ್ತಕ್ಕಂಥ, ಶಕ್ತಿಯನ್ನು ಕೊಡ್ತಕ್ಕಂತಹ ಕಾರ್ಯಕ್ರಮಗಳು ನಡೆದಿದೆ. ಒಂದಷ್ಟು ಒಳ್ಳೆಯ ಕಾರ್ಯಕ್ರಮಗಳೆಲ್ಲ, ಸೇವಾ ಕಾರ್ಯಕ್ರಮಗಳೆಲ್ಲ ನಡೆಯುತ್ತಾ ಇದೆ. ಇದು ಬಹಳ ಮುಖ್ಯ. ನಾವು ಒಡಿಯೂರು ಸ್ವಾಮೀಜಿಯವರ 60ನೇ ವಾರ್ಷಿಕೋತ್ಸವ ಜನ್ಮದಿನವನ್ನು ಆಚರಿಸಿದೆವು. ಆ ಒಡಿಯೂರು ಸ್ವಾಮೀಜಿಯವರ 60ನೇ ಜನ್ಮದಿನವನ್ನು ಆಚರಣೆ ಅಂತ ಹೇಳಿದರೆ ಅದು ಕೇವಲ ಅವರ ಒಂದು ಆಚರಣೆ ಮಾತ್ರ ಅಲ್ಲ, 60 ಕಾರ್ಯಕ್ರಮಗಳನ್ನು ಸಮಾಜದ ಹಿತದೃಷ್ಟಿಯಿಂದ ಅವರು ಮಾಡಿದ್ದಾರೆ. ಅದು ಮುಖ್ಯ. ನನಗೆ ಸಂತೋಷ ಕೊಡುವುದು ಅದು. ಅಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ ಎನ್ನುವುದು ಮುಖ್ಯ ಅಲ್ಲ.
ನಮ್ಮ ಸಮಾಜಕ್ಕೆ ಏನನ್ನಾದರೂ ನಾವು ಒಳ್ಳೆಯದನ್ನು ಮಾಡುವಂಥ ಕೆಲಸವನ್ನು, ಸೇವಾ ಕಾರ್ಯವನ್ನು ಮಾಡಿದಾಗ ಇಂಥ ಹುಟ್ಟುಹಬ್ಬಗಳೆಲ್ಲ ಏನಾಗ್ತದೆ ಅಂದರೆ ಅದು ವಿಶೇಷವಾದಂಥ ಮಹತ್ವವನ್ನು ಪಡೆಯುತ್ತದೆ. ಆ ದೃಷ್ಟಿಯಿಂದ ನಿಮ್ಮೆಲ್ಲರನ್ನು, ನೀವೆಲ್ಲ ಸೇರಿದ್ದೀರಿ, ಬೇರೆ ಬೇರೆ, ನಾನೀಗ ಹೆಸರು ಹೇಳಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಸ್ವಾಗತ ಮಾಡುವವರು ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳಿದ್ದಾರೆ, ಬೇರೆ ಬೇರೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಇದು ಪದಾಧಿಕಾರಿಗಳಿದ್ದಾರೆ, ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಎಲ್ಲ ಇಲ್ಲಿ ಬಂದು ಸೇರಿದ್ದೀರಿ. ಇದು ನೀವು ಮಾಡಬೇಕಾದಂಥ ಒಂದು ಒಳ್ಳೆಯ ಕೆಲಸ. ಆದ ಕಾರಣ ಬಹಳ ಖುಷಿ ಕೊಡತಕ್ಕಂಥ ವಿಚಾರ. ಇಲ್ಲಿ ಮೊದಲು ನಾನು ಹೇಳಬೇಕಾದದ್ದು ಏನು ಅಂತಂದರೆ, UT ಖಾದರ್ರ ಬಗ್ಗೆ ಒಂದು ಮಾತಿದೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಜನ್ಮ ಕೊಟ್ಟಂತಹ ತಂದೆ ತಾಯಿಗಳು, ಜೀವನಾಧಾರವಾದಂತಹ ನಾಡು ಅದು ಸ್ವರ್ಗಕ್ಕಿಂತಲೂ ದೊಡ್ಡದು ಅಂತ. ಯಾಕೆ ನಾನು ಈ ಸಂದರ್ಭದಲ್ಲಿ ಈ ವಿಚಾರವನ್ನು ಪ್ರಸ್ತಾಪಿಸ್ತಾ ಇದ್ದೇನೆ ಅಂತ ಅಂದರೆ, ನಾವು ಮೊದಲು ಮನುಷ್ಯರಾಗಿ ನಾವು ನಮ್ಮ ಜನ್ಮ ಕೊಟ್ಟಂತಹ ತಂದೆ ತಾಯಿಗಳನ್ನು ಪ್ರೀತಿಸಬೇಕು, ಅವರನ್ನು ಗೌರವಿಸಬೇಕು, ಅವರ ಮನಸ್ಸಿಗೆ ಯಾವುದೇ ರೀತಿಯಾದಂತಹ ನೋವನ್ನು ಮಾಡದೆ ನಾವು ಅವರಿಗೆ, ನಾವು ಅವರ ಮಗನಾಗಿ, ಅವರ ಮಕ್ಕಳಾಗಿ ನಾವು ಅವರಿಗೆ ಸಂತೋಷವನ್ನು ಕೊಡ್ತಕ್ಕಂತಹ ಒಂದು ಕೆಲಸವನ್ನ ನಮ್ಮ ಬದುಕಿನಲ್ಲಿ ನಾವು ಮಾಡಬೇಕು. ಆಗ ಏನಾಗ್ತದೆ ಅಂತಂದ್ರೆ, ನಾವು ತಂದೆ ತಾಯಿಗಳ ಮನಸ್ಸಿಗೆ ನೋವುಂಟು ಮಾಡದೆ ಅವರಿಗೆ ಸಂತೋಷವನ್ನು ಕೊಡುವಂತಹ ಕೆಲಸವನ್ನು ನಾವು ಮಾಡಿದೆವು ಅಂತ ಆದರೆ ನಾವು ಏನಾಗ್ತೇವೆ ಅಂದರೆ ನಮ್ಮ ಬದುಕಿನಲ್ಲಿ ಏನಾದರೂ ಒಂದು ಸಾರ್ಥಕ್ಯವನ್ನು ಪಡೆದಂತೆ ಆಗ್ತದೆ. ಆ ದೃಷ್ಟಿಯಿಂದ ನೋಡಿದಾಗ ನಮ್ಮ UT Khader ಅವರು ಆ ಕೆಲಸವನ್ನು ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಕೆಲವರಿಗೆ ನೀವು ಗಮನಿಸಬಹುದು, ನಾನು ಇವರ ವಿನಯ್ ಹೆಗ್ಡೆಯವರ ಒಂದು ಅಭಿನಂದನ ಭಾಷಣದಲ್ಲಿ ಹೇಳಿದೆ, ತಂದೆಯಿಂದ ಮಗನಿಗೆ, ಮಗನಿಂದ ತಂದೆಗೆ ಒಳ್ಳೆಯ ಹೆಸರು ಬಂದಿದೆ ಅಂತ. ತಂದೆಯಿಂದ ಮಗನಿಗೆ, ಮಗನಿಂದ ತಂದೆಗೆ ಒಳ್ಳೆಯ ಹೆಸರು ಬಂದಿದೆ ಅಂತ. ಇಲ್ಲಿ UT Khader ಬಗ್ಗೆ ಹೇಳುವಾಗಲೂ ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಅಂತಂದ್ರೆ ತಂದೆಯಿಂದ ಮಗನಿಗೆ ಒಳ್ಳೆಯ ಹೆಸರು ಬಂದಿದೆ, ಮಗನಿಂದ ತಂದೆಗೆ ಒಳ್ಳೆಯ ಹೆಸರು ಬಂದಿದೆ. ಇದು ನಾವು ಈ ಒಂದು ಒಳ್ಳೆಯ ಸಂದೇಶವು ಸಮಾಜಕ್ಕೆ ಹೋಗಬೇಕು. ಆದ ಕಾರಣ ನಾನು ಒಳ್ಳೆಯ ಮಗನಾಗಿ, ಕೇವಲ ರಾಜಕಾರಣಿಯಾಗಿ ಮಾತ್ರ ಅಲ್ಲ, ನಾನು ಮನೆಯ ಒಂದು ಒಳ್ಳೆಯ ಮಗನಾಗಿಯೂ ಕೂಡ ನಾನು ಈ ಒಂದು ಬದುಕಿನಲ್ಲಿ ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡಿದ್ದೇನೆ ಎನ್ನುವಂತಹದ್ದು ಕೂಡ ಇಲ್ಲಿ ಮುಖ್ಯವಾಗಿರ್ತದೆ. ಇನ್ನೊಂದು ಎರಡನೇದಾಗಿ ನಾನು ಹೇಳಬೇಕಾದದ್ದು ವಿಚಾರ ಅಂತಂದ್ರೆ, ಒಬ್ಬ ಒಳ್ಳೆಯ ರಾಜಕಾರಣಿಯಾಗಿರ್ಬೇಕಾಗಿದ್ರೆ ಮೊದಲು ಅವ ಒಳ್ಳೆಯ ಮನುಷ್ಯನಾಗಬೇಕು, ಒಳ್ಳೆಯ ಮನುಷ್ಯನಾಗಬೇಕು. ಒಳ್ಳೆಯ ರಾಜಕಾರಣಿ ಆಗುವ ಮೊದಲು ಒಳ್ಳೆಯ ಮನುಷ್ಯನಾಗಬೇಕು. ಒಳ್ಳೆಯ ಮನುಷ್ಯನಾಗಿದ್ರೆ ಮಾತ್ರ ಒಳ್ಳೆಯ ರಾಜಕಾರಣಿ ಆಗಲಿಕ್ಕೆ ಸಾಧ್ಯ ಉಂಟು. ಯಾಕೆ ಇದನ್ನು ನಾನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದೇನೆ ಅಂತ ಅಂದ್ರೆ, UT Khader ಅವರು ಒಳ್ಳೆಯ ಮನುಷ್ಯವರು, ಒಳ್ಳೆಯ ವ್ಯಕ್ತಿಯವರು. ಇದು ನಾವು ಘಂಟಾಘೋಷವಾಗಿ ಎಲ್ಲಿಯೂ ಕೂಡ ಹೇಳಬಹುದು. ಯಾಕೆಂದ್ರೆ ಒಂದು ಈ ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವ ವ್ಯಕ್ತಿತ್ವದಲ್ಲಿ ಅಡಗಿದೆ ಅಂತ ನಮ್ಮ ಹಿರಿಯರೆಲ್ಲ ಹೇಳಿಕೊಂಡು ಬಂದಂಥ ವಿಚಾರ. ಆ ವ್ಯಕ್ತಿತ್ವ ಅಂತ ಏನು ಅಂತಂದು ಹೇಳಿದ್ರೆ, ಮುಖ್ಯವಾಗಿ ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಬುದ್ಧಿ, ನಮ್ಮ ನೈತಿಕತೆ, ಇದೆಲ್ಲ ಪರಿಪಕ್ವವಾಗಿ ಒಬ್ಬ ಮನುಷ್ಯನಲ್ಲಿ ಅವನ ಬೆಳೆಯಿತು ಅಂತಾದರೆ ಅವನ ವ್ಯಕ್ತಿತ್ವ ಬೆಳೆಯಿತು ಅಂತ ಅರ್ಥ. ಯಾಕೆ ನಾನು ಈ ಮಾತನ್ನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದೇನೆ ಅಂತಂದ್ರೆ, UT Khader ಅವರ ಆ ವ್ಯಕ್ತಿತ್ವದ ಬೆಳವಣಿಗೆ ನಾನು ಗುರುತಿಸ್ತಾ ಇದ್ದೇನೆ. ಅವರು ಹೇಗಿದ್ರು, ಹೇಗೆ ಬದುಕು ಸಹ ಇದು ಎಲ್ಲ ಯುವಕರಿಗೆಲ್ಲ ಗೊತ್ತಿರಬೇಕಾದದ್ದು. ಯಾಕಂದ್ರೆ 16ರಿಂದ 35 ವರ್ಷ ಪ್ರಾಯದೊಳಗಿನ ಯುವಕರೆಲ್ಲ ಅವರು ದೈಹಿಕವಾದಂತಹ ಈ ಒಂದು ದೇಹವನ್ನ, ಈ ದೇಹ ಉಂಟಲ್ಲ, ಇದನ್ನು ಒಳ್ಳೆಯ ರೀತಿಯಲ್ಲಿ ಏನ್ ಮಾಡಬೇಕು, ಅವರು ಬೆಳೆಸಬೇಕು ಅಂತ. ಹುಟ್ಟುವುದು ಸಾಯುವುದು ನಮ್ಮ ಕೈಯಲ್ಲಿಲ್ಲ, ಆದರೆ ಬೆಳೆಯುವುದು ಮಾತ್ರ ನಮ್ಮ ಕೈಯಲ್ಲಿ ಉಂಟು. ಯಾಕೆ ಇದು ಯಾವಾಗ ನಡಿಬೇಕು ಅಂದ್ರೆ 16 ವರ್ಷದಿಂದ 35 ವರ್ಷ ಪ್ರಾಯದ ಒಳಗಿನ ಆ ಕಾಲಾವಧಿಯಲ್ಲಿ ಈ ಕೆಲಸ ಆಗಬೇಕು. ಏನು ಕೆಲಸ ಆಗಬೇಕು ಅಂದ್ರೆ, ಗಟ್ಟಿಮುಟ್ಟಾದಂಥ ಆರೋಗ್ಯಕರವಾದಂಥ ದೇಹವನ್ನು ನಾವು ಬೆಳೆಸಿಕೊಳ್ಳಬೇಕು. ಅದಕ್ಕೆ ಬೇಕಾಗಿ ಒಳ್ಳೆಯ ಆಹಾರವನ್ನು ಸೇವಿಸಬೇಕು, ಚೆನ್ನಾಗಿ ವ್ಯಾಯಾಮವನ್ನು ಮಾಡಬೇಕು, ಅದೇ ರೀತಿಯಲ್ಲಿ ಒಳ್ಳೆಯ ದುಡಿಮೆ ಬೇಕು. ಇದೆಲ್ಲ ಆ ಒಂದು ದೈಹಿಕವಾದಂಥ ಬೆಳವಣಿಗೆಗೆ ಬೇಕಾಗ್ತದೆ. ಬುದ್ಧಿಶಕ್ತಿ ಬೆಳಿಬೇಕಾಗಿದ್ರೆ ಚೆನ್ನಾಗಿ ಓದಬೇಕು. ಓದುವುದರ ಜೊತೆಗೆ ಓದಿದ್ದನ್ನು ಬದುಕಿನಲ್ಲಿ ನಾವು ಅಳವಡಿಸಿಕೊಂಡು ಅದನ್ನು ಏನು ಮಾಡಬೇಕು, ನಾವು ಜೀವನ ನಡೆಸುವಂಥ ಕೆಲಸವನ್ನು ನಾವು ಮಾಡಿದರೆ ನಮ್ಮ ಬುದ್ಧಿಶಕ್ತಿಯು ಕೂಡ ಬೆಳೆಯುತ್ತದೆ. ಅದರ ಜೊತೆಗೆ ಒಳ್ಳೆಯ ಮನಸ್ಸು, ಒಳ್ಳೆಯ ಮನಸ್ಸು ಅಂತ ಹೇಳಿದರೆ ನಾವು ಯಾವಾಗಲೂ ಹೇಳುವಂಥ ಒಂದು ಮಾತಿದೆ, ಮಾತಿನ ಹಿಂದೆ ಒಳ್ಳೆಯ ಮನಸ್ಸಿರಬೇಕು ಅಂತ. ಯಾವ ವ್ಯಕ್ತಿಯ ಮಾತಿನ ಹಿಂದೆ ಒಳ್ಳೆಯ ಮನಸ್ಸಿಲ್ವೋ ಅವರು ಒಳ್ಳೆಯ ವ್ಯಕ್ತಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಒಳ್ಳೆಯ ಮನಸ್ಸನ್ನು ಸೃಷ್ಟಿಸಿದವರು ಒಂದು, ಮತ್ತು ಯಾವುದೇ ರೀತಿಯ ದುಶ್ಚಟಗಳಿಲ್ಲ, ಹಿತವಾದಂತಹ ಮಿತವಾದಂತಹ ಆಹಾರವನ್ನು ಸೇವಿಸ್ತಕ್ಕಂತಹ ವ್ಯಕ್ತಿ ಯಾರು? UT Khader ಅವರು. ಯಾವುದೇ ದುಶ್ಚಟಗಳು ಅವರಲ್ಲಿಲ್ಲ. ಆದ ಕಾರಣ ಬುದ್ಧಿಯ ದೇಹವನ್ನು, ಬುದ್ಧಿಯನ್ನು, ಮನಸ್ಸನ್ನು, ನೈತಿಕತೆಯನ್ನ ಎಲ್ಲ ಒಟ್ಟಾಗಿ ಬೆಳೆಸಿಕೊಂಡಂತಹ ಒಬ್ಬ ಏಕೈಕ ಒಳ್ಳೆಯ ರಾಜಕಾರಣಿ ಇದ್ದಾನೆ ಅಂತಾದ್ರೆ ಅದು UT Khader ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಯಾರಿಗೆ ನಾನು ಹೇಳ್ತಾ ಇರೋದು ಅಂದ್ರೆ 16 ವರ್ಷದಿಂದ 35 ವರ್ಷ ಪ್ರಾಯದ ಒಳಗಿನ ಯುವಕರಿಗೆ ಈ ಸಂದೇಶ ಹೋಗಬೇಕು. ಆದ ಕಾರಣ ಆಗ ಮಾತ್ರ ಅವರು ಬದಲಾದರೆ ಮಾತ್ರ UT Khader ಅವರ ಜನ್ಮದಿನಕ್ಕೆ ಅರ್ಥ ಬರ್ತದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಆದ್ದರಿಂದಲೇ ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೇನೆ. ಮತ್ತೊಂದು, ಈ ಜಗತ್ತಿನಲ್ಲಿ ಬಹಳ ದೊಡ್ಡ ಸಂಪತ್ತು ಎಂಥದ್ದು ಅಂದರೆ ಪ್ರೀತಿ, ಸ್ನೇಹ ಮತ್ತು ಸಂತೋಷ ಅಂತೆ. ಪ್ರೀತಿ, ಸ್ನೇಹ, ಸಂತೋಷ ಎನ್ನುವಂಥದ್ದು ಜಗತ್ತಿನ ಶ್ರೇಷ್ಠವಾದಂಥ ಸಂಪತ್ತು. ಯಾರಲ್ಲಿ ಪ್ರೀತಿಸುವಂತಹ ಗುಣ ಇಲ್ಲೋ ಅವರು ಮನುಷ್ಯರಾಗಲಿಕ್ಕೆ ಸಾಧ್ಯ ಇಲ್ಲ.
ಅದೇ ರೀತಿಯಲ್ಲಿ ಆ ಪ್ರೀತಿಸುವಂತಹ ಗುಣ ಹೇಗಿರಬೇಕು ಅಂತಂದ್ರೆ ಅದರಲ್ಲಿ ನೈಜತೆ ಇರಬೇಕು, ಅದರ ನಾಟಕೀಯವಾಗಿರಬಾರ್ದು, ನೈಜತೆ ಇರಬೇಕು. ಯಾವ ಒಂದು ಜಾತಿ ಜಾತಿಯ ಮಧ್ಯೆ ಪ್ರೀತಿ ಇರಬೇಕು, ಧರ್ಮ ಧರ್ಮಗಳ ಮಧ್ಯೆ ಪ್ರೀತಿ ಇರಬೇಕು, ವರ್ಗ ವರ್ಗಗಳ ಮಧ್ಯೆ ಪ್ರೀತಿ ಇರಬೇಕು. ಆ ಪ್ರೀತಿಯ ಮಧ್ಯೆ ಬಂದಾಗ, ನೈಜತೆಯಿಂದ ಕೂಡಿದ ಪ್ರೀತಿ ಬಂದಾಗ ಅಲ್ಲಿ ನಮ್ಮ ಸಂಬಂಧ ಏನಾಗ್ತದೆ ಅಂದರೆ ಒಳ್ಳೆಯದಾಗ್ತದೆ. ಆಗ ನಾವು ಒಳ್ಳೆಯ ಸ್ನೇಹಿತರನ್ನು ಪಡೆಯಲಿಕ್ಕೆ ಆಗ್ತದೆ, ಒಳ್ಳೆಯ ಸ್ನೇಹಿತರನ್ನು ಪಡೆಯಲಿಕ್ಕೆ ಆಗ್ತದೆ. ಒಳ್ಳೆಯ ಒಂದು 10 ಸ್ನೇಹಿತರನ್ನು ನಾವು, 100 ಸ್ನೇಹಿತರನ್ನು ನಾವು ಪಡೆದುಕೊಂಡೆವು ಅಂತಾದರೆ ನಾವು ಏನನ್ನು ಬೇಕಾದರೂ ಸಾಧಿಸಲಿಕ್ಕೆ ನಮಗೆ ಸಾಧ್ಯತೆ ಆಗ್ತದೆ. ಅದರ ಒಟ್ಟಿಗೆ ನಾವು ನಮ್ಮ ಮನಸ್ಸಿನ ಗೊಂದಲವನ್ನು ಎಲ್ಲ ಬದಿಗಿಟ್ಟು ನಾವು ಯಾವಾಗಲೂ ಖುಷಿಯಿಂದ ಸಂತೋಷದಿಂದ ಇರಬೇಕು. ಸಂತೋಷವೇ ನಮ್ಮ ಸಂಪತ್ತಾಗಿರ್ತದೆ. ಯಾಕೆ ಈ ಮಾತನ್ನು ನಾನು ಪ್ರಸ್ತಾಪಿಸ್ತಾ ಇದ್ದೇನೆ ಅಂತ ಹೇಳಿದರೆ, UT ಖಾದರ್ರಲ್ಲಿ ಅಂತಹ ಗುಣಗಳಿವೆ, UT ಖಾದರ್ರಲ್ಲಿ ಅಂತಹ ಗುಣಗಳಿವೆ. ಆ ಗುಣಗಳನ್ನು ನಮ್ಮ ಈಗಿನ ಯುವ ಜನಾಂಗದವರು ಏನು ಮಾಡಬೇಕು ಅಂದರೆ ಉಪಯೋಗ ಮಾಡಿಕೊಂಡು ಒಳ್ಳೆಯ ವ್ಯಕ್ತಿಗಳಾಗಬೇಕು ಎನ್ನುವಂಥದ್ದೇ ನಮ್ಮ ಈ ಒಂದು ಹುಟ್ಟುಹಬ್ಬದ ಆಚರಣೆಯ ವಿಶೇಷವಾದಂತಹ ಸಂದೇಶ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಆದ ಕಾರಣ ಯುವಕರು ಇದನ್ನು ನಿಜವಾಗಿಯೂ ಉಪಯೋಗ ಮಾಡಿಕೊಳ್ತಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಪರೋಪಕಾರ. UT ಖಾದರ್ರಲ್ಲಿ ಇರುವಂತಹ ಮತ್ತೊಂದು ಗುಣ ಅಂತಂದ್ರೆ ಪರೋಪಕಾರ. ಯಾಕೆಂದ್ರೆ ಅವರೀಗ ಅನುಪಸ್ಥಿತಿ ಉಂಟು, ಅವರ ಎದುರುಗಡೆಯಲ್ಲಿ ಈಗೆಲ್ಲ ಮಾತಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂದ್ರೆ ಒಬ್ಬರನ್ನು ಎದುರುಗಡೆ ಹೊಗಳುವುದು ಅಷ್ಟು ಒಳ್ಳೆಯ ಕೆಲಸವೇ ಅಲ್ಲ. ಆದರೆ ಇದು ಹೊಗಳುವುದಲ್ಲ, ಇದು ಒಬ್ಬ ಮನುಷ್ಯನ ಬದುಕಿನಲ್ಲಿ ಅವರು ಅಳವಡಿಸಿಕೊಂಡಂತ ಒಂದು ನೈಜತೆ, ಒಂದು ಸತ್ಯಾಂಶ. ಅದನ್ನು ನಾವು ಖಡಾಖಂಡಿತವಾಗಿ ಹೇಳುವುದಕ್ಕೆ ಏನು ಕೂಡ ನಮಗೆ ಬೇಸರ ಇಲ್ಲ. ಯಾಕೆಂದ್ರೆ ಅವರು ಪರೋಪಕಾರಿ. ಯಾಕೆ ಪರೋಪಕಾರಿ ಅಂತ ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ಮುಖ್ಯವಾಗಿ ಎಲ್ಲೇ ನಾವು ಈಗ ಎಲ್ಲೇ ಬೇಕಾದ್ರೂ ನೋಡ್ತಾ ಇದ್ವಿ, ಬೇರೆ ಬೇರೆ TV ಮಾಧ್ಯಮಗಳಲ್ಲಿ ಮತ್ತೆ ಪೇಪರ್ಸ್ಗಳೆಲ್ಲ ಬರ್ತಾ ಇದೆ. ಏನು ಬರ್ತಾ ಇದೆ ಅಂತ ಬರ್ತಾ ಇತ್ತು ಏನು ಅಂತಂದ್ರೆ, ಅವರು ಆಕ್ಸಿಡೆಂಟ್ ಆದಾಗ ಅವರ ಕಾರ್ನಲ್ಲಿ ಹಾಕಿಕೊಂಡು ಆಸ್ಪತ್ರೆಗೆ ಕೊಂಡು ಹೋಗಿದ್ರು. ಅದೇ ರೀತಿಯಲ್ಲಿ ಕಾಯಿಲೆಯಲ್ಲಿದ್ದಂತಹ ಯಾರು ಜನಗಳಿದ್ದಾರೆ ಅವರಲ್ಲಿಗೆ ಹೋಗಿ ಅವರಿಗೆ ಏನಾದರೂ ಉಪಕಾರವನ್ನು ಮಾಡುವಂತ ಕೆಲಸ ಮಾಡ್ತಿದ್ರು. ಯಾರು ಯಾರು ಯಾವುದೇ ಅವರಿಗೆ ಪಕ್ಷ ಅಂತ ಇಲ್ಲ, ನನ್ನ ದೃಷ್ಟಿಯಲ್ಲಿ ಹಾಗೆ ಕಾಣ್ತಾ ಉಂಟು. ಯಾವುದೇ ಪಕ್ಷ, ಅದು BJP ಆಗಿರಲಿ, ಜನತಾದಳ ಆಗಿರಲಿ, ಅಥವಾ ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಪಕ್ಷದವರು ಬಂದರೂ ಕೂಡ ಅವರು ಆಗುವುದಿಲ್ಲ ಅಂತ ಯಾವುದನ್ನು ಕೂಡ ಹೇಳಿದ್ದು ನಾನು ನೋಡಲೇ ಇಲ್ಲ. ಆದ ಕಾರಣ ಅವರಿಗೆ ಅವರು ಮಾಡ್ತಕ್ಕ, ಯಾಕಂದ್ರೆ ಏನಾದರೂ ಒಂದು ಪ್ರಯೋಜನವನ್ನು ಮಾಡಬೇಕು. ನಾವು ಉಪಕಾರ ಮಾಡದಿದ್ರು ತೊಂದರೆ ಇಲ್ಲ, ಉಪದ್ರ ಮಾಡಬಾರ್ದು ಅಂತ ನಮ್ಮ ಹಿರಿಯರು ಹೇಳಿಕೊಂಡು ಬಂದಂತ ಒಂದು ಮಾತುಂಟು. ಆದ ಕಾರಣ ಅವರು ಎಲ್ಲರಿಗೂ ಕೂಡ ಉಪಕಾರವನ್ನೇ ಮಾಡುತ್ತಾ ಬಂದಂತಹ ವ್ಯಕ್ತಿ, ಪರೋಪಕಾರ ಅಂತ ನಾವು ಹೇಳ್ತೇವೆ. ಅವರು ಯಾರಿಗೂ ಪೀಡೆ ಕೊಡುವಂತಹ ವ್ಯಕ್ತಿ ಅಲ್ಲ. ಎಲ್ಲಿಯೂ ಕೂಡ ಅವರು ಯಾರಿಗೂ ಪೀಡೆ ಎಲ್ಲಿಯೂ ಕೂಡ ಅವರು ಯಾರಿಗೂ ನೋವುಂಟು ಮಾಡಲಿಲ್ಲ. ಆದ ಕಾರಣ ತನ್ನಿಂದ ಆದಂಥ ಏನು ಉಪಕಾರ ಇದೆ, ಆ ಎಲ್ಲ ಉಪಕಾರ ಏನು ಪ್ರಯೋಜನ ಆಗ್ಬೇಕು ಅದನ್ನೆಲ್ಲ ಅವರು ಮಾಡ್ತಾ ಬಂದರು. ಅದನ್ನೇ ನಮ್ಮ ಇಡೀ ಮಹಾಭಾರತದ ಮೂಲ, ಇಡೀ ಮಹಾಭಾರತವನ್ನು ನೀವು ಓದಿದರೆ ಅದರಲ್ಲಿ ಬರುವುದು ಒಂದೇ, ಎಂಥದು? ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ. ಆದ ಕಾರಣ ನಾವು ಆ UT ಖಾದರಲ್ಲಿ ಇರ್ತಕ್ಕಂಥ ಆ ಗುಣವನ್ನು ಏನು ಮಾಡಬೇಕು, ಗುರುತಿಸಿಕೊಂಡು ನಮ್ಮ ಬದುಕಿನಲ್ಲಿ ಕೂಡ ನಾವು ಅದನ್ನು ಉಪಯೋಗಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಬೇಕು ಅಂತ ನಾನು ಈ ವೇದಿಕೆಯ ಮೂಲಕ ಈ ಸಮಾಜಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಇನ್ನೊಂದು, ನಾವು ಅವರ ರಾಜಕೀಯ ಕ್ಷೇತ್ರಕ್ಕೆ ಬಂದರೆ, ಇದು ಅವರ, ನಾನೆಲ್ಲ ಹೇಳ್ತಾ ಇರುವಂಥದ್ದೆಲ್ಲ ಅವರ ವೈಯಕ್ತಿಕವಾದಂತಹ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪಿಸಿದೆ. ಮತ್ತೊಂದು, ಅವರಲ್ಲಿ ದುರಹಂಕಾರ ಇಲ್ಲ. ನಾನು ಗುರುತಿಸಿಕೊಂಡ ಪ್ರಕಾರ ಮನುಷ್ಯನಿಗೆ ಅಹಂಕಾರ ಆದರೂ ಇರಬಹುದಂತೆ, ಆದರೆ ದುರಹಂಕಾರ ಇರಬಾರ್ದು ಅಂತ ನಮ್ಮ ಹಿರಿಯರು ಹೇಳಿಕೊಂಡು ಬಂದಂಥ ವಿಚಾರ. UT ಖಾದರಲ್ಲಿ ದುರಹಂಕಾರ ಇಲ್ಲ, ಬಹಳ ಸಜ್ಜನ ವ್ಯಕ್ತಿ. ಯಾರೇ ರೋಡ್ನಲ್ಲಿ ಸಿಗಲಿ ಅವರಲ್ಲಿ ಮಾತನಾಡಿಸ್ತಾರೆ. ಯಾಕೆಂದ್ರೆ ಕೈಗೆ ಬೇಗ ಸಿಗುವಂತ ಶಾಸಕ ಯಾರು ಅಂತ ಕೇಳಿದ್ರೆ ಅದು UT Khader ಅಂತ ನನಗೆ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತಾ ಉಂಟು. ಇನ್ನೊಂದು, ಅವರು ಒಳ್ಳೆಯ ರಾಜಕಾರಣಿ ಅಂತ ಹೇಳಬೇಕಾಗಿದ್ರೆ, ನಾನು ಯಾಕೆ ಅವರನ್ನು ಹೇಳ್ತೇನೆ ಅಂತಂದ್ರೆ, ಅವರು ಬಹಳಷ್ಟು ಹಿಂದಿನಿಂದಲೂ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಪ್ರತ್ಯಕ್ಷರಾಗಿ ರಾಜಕೀಯ ವ್ಯಕ್ತಿಯಾದ್ದಲ್ಲ, ಕೂಡಲೇ ಪ್ರತ್ಯಕ್ಷರಾಗಿ ರಾಜಕೀಯ ವ್ಯಕ್ತಿಯಾದದ್ದು UT Khader ಅಲ್ಲ. ಅವರು ಬಹಳ ಹಿಂದಿನಿಂದಲೂ ಜನಸೇವೆಯನ್ನು ಮಾಡುತ್ತಾ ಒಬ್ಬ ಸೇವಾ ಕಾರ್ಯಕರ್ತನಾಗಿ ಕೆಲಸ ಮಾಡಿ ಅವರು ಬೆಳೆದವರು. ಆದ ಕಾರಣ ಅವರಿಗೆ ರಾಜಕೀಯದ ಪ್ರತಿಯೊಂದು ಅಂಗಗಳ ಒಳ್ಳೆಯ ಪರಿಚಯ ಉಂಟು. ಆ ಬುದ್ಧಿಯನ್ನ, ಆ ಒಂದು ರಾಜಕೀಯವಾದಂತಹ ಏನು ತತ್ವ ಇದೆ, ಆ ಒಂದು ರಾಜಕೀಯವಾದಂತಹ ಏನು ಚಾಣಾಕ್ಷತನ ಇದೆ, ಅದೆಲ್ಲ UT ಖಾದರಲ್ಲಿ ಉಂಟು. ಆದ ಕಾರಣ ಅವರು ಈ ಯಾವುದೇ ಒಂದು ಪಕ್ಷದ ವರ್ಚಸ್ಸು, ಕಾಂಗ್ರೆಸ್ ಪಕ್ಷದ ವರ್ಚಸ್ಸಿನಿಂದಾಗಲಿ ಅಥವಾ ಒಬ್ಬ ದೊಡ್ಡ ವ್ಯಕ್ತಿಯ ಪ್ರಭಾವದಿಂದಾಗಲಿ ಅವರು ಮೇಲೆ ಬಂದವರು ಅಲ್ಲ. ಯಾರು? UT Khader ಅವರು. ಅವರು ಹೇಗೆ ಮೇಲೆ ಬಂದರು ಅಂದರೆ ಜನಸೇವೆಯ ಮೂಲಕವೇ, ಮುಖ್ಯವಾಗಿ ಜನಸೇವೆಯ ಮೂಲಕ ಜನಮನವನ್ನು ಗೆದ್ದವರು. ನೋಡಿ, ಇದು ಬಹಳ ಮುಖ್ಯ. ಜನಸೇವೆಯ ಮೂಲಕ ಜನಮನವನ್ನು ಗೆದ್ದವರು. ಅವರಿಗೂ ಮಾತ್ರ, ಅಂಥವರಿಗೆ ಮಾತ್ರ ರಾಜಕೀಯದಲ್ಲಿ ಭವಿಷ್ಯ ಇದೆ. ಇತರರಿಗೆ ರಾಜಕೀಯದಲ್ಲಿ ಭವಿಷ್ಯ ಅಂತ ಮೋಸ ಮಾಡುವವರಿಗೆ ರಾಜಕೀಯದಲ್ಲಿ ಭವಿಷ್ಯ ಇಲ್ಲ. ಜನಸೇವೆಯ ಮೂಲಕ ಜನಮನವನ್ನು ಗೆದ್ದಂತಹ ಒಬ್ಬ ರಾಜಕಾರಣಿ ಇದ್ದಾರೆ ಅಂತಂದರೆ ಅದು UT ಖಾದರಲ್ಲಿ ನಾವು ಖಂಡಿತವಾಗಿ ಅದನ್ನು ಹೇಳಬಹುದು ಅಂತ ಕೆಲಸವನ್ನು ಅವರು ಮಾಡಿದ್ದಾರೆ. ಆದ ಕಾರಣ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಗುರುತಿಸಿಕೊಂಡ ಪ್ರಕಾರ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಅಂತ ಉಂಟು ಅಂದರೆ ಅಲ್ಲಿ ರಸ್ತೆಗಳಾಗಬೇಕಾ, ರಸ್ತೆಗಳಾಗಿದೆ. ನೀರು ಬೇಕಾ, ನೀರು ಬಂದಿದೆ. ವಿದ್ಯುತ್ ಬೇಕಾ, ವಿದ್ಯುತ್ ಬಂದಿದೆ. ಅದೇ ರೀತಿಯಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು ಬೇಕಾ, ಆರೋಗ್ಯ ಕೇಂದ್ರಗಳಾಗಿದೆ. ವಿದ್ಯಾಸಂಸ್ಥೆಗಳು ಬೇಕಾ, ವಿದ್ಯಾಸಂಸ್ಥೆಗಳ ಅಭಿವೃದ್ಧಿಗಾಗಿ ಎಲ್ಲ ಕೆಲಸಗಳು ಆಗಿದೆ. ಈಗ ತಾನೇ ನಮ್ಮ ಮುಸ್ತಾಫರು ಹೇಳಿದ ಹಾಗೆ ಇಲ್ಲಿ ಉಳ್ಳಾಲ ತಾಲೂಕು ಆಗಿದೆ. ಏನೆಲ್ಲ ಇಲ್ಲಿ thokkotu ನಿಂದ ನಿಮ್ಮ ಮುಡಿಪಿನವರೆಗೆ ಹೋದಾಗ ಏನೆಲ್ಲ ಇದೆಲ್ಲ ಅಭಿವೃದ್ಧಿ ಕೆಲಸಗಳು ಆಗಿದೆ, ಅದು ನಮ್ಮ MLA ಆಗಿದೆ ಅಂತ ಹೇಳಿದರೆ ಅದು ಖಂಡಿತ ಅದಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಬಿಜೆಪಿಯ ಕಾಲದಲ್ಲಿ ನಮ್ಮ ಬ್ರಿಡ್ಜ್ ಅಲ್ಲಿ ಹರೇಕಳ ಬ್ರಿಡ್ಜ್ ಆದರೂ ಕೂಡ ಅದನ್ನು ಸಂಪೂರ್ಣ ಕಾಂಗ್ರೆಸ್ನ ಆ ಮಿನಿಸ್ಟರ್ ಇರುವಾಗಲ್ಲ ಇವರೇ ಮಾಡಿದ್ದು, ಅವರು ಪ್ರಾರಂಭ ಮಾಡಿದ್ದು. ಆಮೇಲೆ ಅದಕ್ಕೆಲ್ಲರ ಪಕ್ಷದ ಕೊಡುಗೆಯು ಕೂಡ ಉಂಟು, ನಾವು ಅದನ್ನು ಮಾತಾಡಲಿಕ್ಕೆ ಹೋಗೋಲ್ಲ. ಆದರೆ ಅಂಥ ಕೆಲಸ ಆಗಿದೆ ನೋಡಿ. ಅವರು ಅಂತ ಒಂದು ಈಗ ಎಷ್ಟೋ ಸಾವಿರ ಜನಗಳು ಆ ಬ್ರಿಡ್ಜಿನಿಂದ ಏನಾಗ್ತಾರೆ, ಹೋಗ್ತಾ ಇದ್ದಾರೆ, ಅದರ ಪ್ರಯೋಜನವನ್ನು ಪಡೆಯುತ್ತಾ ಇದ್ದಾರೆ. ಎಲ್ಲ ಮನೆ ಮನೆಗಳಿಗೆಲ್ಲ ಈಗ ಏನಾಗಿದೆ ಅಂದರೆ ಕಾಂಕ್ರೀಟ್ ರೋಡ್ಗಳಾಗಿದೆ. ಇದು ನಾವು ಇಲ್ಲಿ ಹೇಳಬೇಕಾದಂದ್ರೆ ಇದರಲ್ಲಿ ನಮಗೇನು, ನಾವು ಯಾವ ಪಕ್ಷಕ್ಕೂ ಕೂಡ ಸೇರಿದವರು ಅಲ್ಲ, ನಾವು ಒಳ್ಳೆಯದನ್ನು ಒಳ್ಳೆಯದನ್ನಲೇ ಹೇಳುವಂತಹ ಜನಗಳು. ಆದ ಕಾರಣ ನಮಗೆ ಯಾವುದೇ ರೀತಿಯ ಭಯವೂ ಕೂಡ ಇಲ್ಲ. ಆದ ಕಾರಣ ಅಂತಹ ಒಂದು ಕೆಲಸಗಳ, ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಮಾತ್ರ ಈ ಕೆಲಸಗಳನ್ನು ಮಾಡಿದ್ದು ಮಾತ್ರ ಅಲ್ಲ, ಜಾತಿ ಭೇದ ಇಲ್ಲದೆ, ಪಕ್ಷ ಭೇದ ಇಲ್ಲದೆ, ಅದೇ ರೀತಿಯಲ್ಲಿ ವರ್ಗ ಭೇದ ಇಲ್ಲದೆ, ಯಾರು ತನ್ನಲ್ಲಿಗೆ ಬಂದರೂ ಕೂಡ ಅವರು ಅದಕ್ಕೆ ಸಹಕಾರವನ್ನು ಕೊಟ್ಟಂತಹ ವ್ಯಕ್ತಿ ಅಂದರೆ ಖಂಡಿತ ಅದು ತಪ್ಪಾಗಲಿಕ್ಕಿಲ್ಲ. ಆನಂತರದ ಹಂತದಲ್ಲಿ ಒಬ್ಬ ಶಾಸಕರಾಗಿ, ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕರಾಗಿ ಈ ರೀತಿಯ ಜನಸೇವೆಯ ಮೂಲಕ ಜನಮನವನ್ನು ಗೆದ್ದು ತಾನು ಬೆಳೆದದ್ದು, ಅದರಲ್ಲಿ ನಮಗೆ ಮತ್ಸರ ಪಡುವಂತಹ ಅಗತ್ಯ ಇಲ್ಲ. ನಾವು ಅದರಲ್ಲಿ ಸಂತೋಷವನ್ನೇ ಪಡೆಯಬೇಕು ಎನ್ನುವಂಥದ್ದು ಬಹಳ ಮುಖ್ಯ. ಆದರೆ ರಾಜಕಾರಣಿಗಳಾದವರು ರಾಜಕಾರಣಿಗಳಾಗಿ ಬೆಳೆಯಬೇಕಾಗಿದ್ದರೆ ಅವರು ಜನಸೇವೆಯ ಮೂಲಕವೇ ಬೆಳೆಯಬೇಕು ಎನ್ನುವಂಥ ಸಂದೇಶವನ್ನು UT Khader ಈ ಸಮಾಜಕ್ಕೆ ನೀಡಿದ್ದಾರೆ, ಕೊಟ್ಟಿದ್ದಾರೆ. ನಮ್ಮ ಯುವ ಜನಾಂಗದವರು ಅದನ್ನು ಗುರುತಿಸಬೇಕು. ಆ ಮೂಲಕ ಜನಸೇವೆಯ ಮೂಲಕ ಒಳ್ಳೆಯ ರಾಜಕಾರಣಿ ಆಗಬೇಕು ಅಂತ ಅವರು ತೋರಿಸಿಕೊಟ್ಟಿದ್ದಾರೆ. ನೀವು ಅದನ್ನು ಮಾಡಬೇಕು ಅಂತ ನಾನು ಈ ವೇದಿಕೆಯ ಮೂಲಕ ಹೇಳ್ತಾ ಇದ್ದೇನೆ. ಮತ್ತೊಂದು, ಅವರು ಒಂದು ಮಿನಿಸ್ಟರ್ ಆಗುವಂತ ಅಲ್ಲಿ ಹೋಗುವ ಅವರ ನೆಕ್ಸ್ಟ್ ಬೆಳವಣಿಗೆಯ ಹಂತವೇ ಅದು. ಅವರೊಬ್ಬ ಮಂತ್ರಿಯಾಗಿ, ಅದು ಆಹಾರ ಮಂತ್ರಿ ಇರಲಿ, ಆರೋಗ್ಯ ಮಂತ್ರಿ ಇರಲಿ, ಅಥವಾ ಉಸ್ತುವಾರಿ ಮಂತ್ರಿ, ಎಂಥದೇ ಮಂತ್ರಿ ಇರಲಿ, ಅವರು ತಮ್ಮ ಜವಾಬ್ದಾರಿಯನ್ನು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸಿದ್ದಾರೆ. ಏನು ಅವರ ಮಂತ್ರಿ ಸ್ಥಾನಕ್ಕೆ ಯಾವುದೇ ರೀತಿಯಾದಂತಹ ಒಂದು ಲೋಪ ಇಲ್ಲದೆ, ಅದಕ್ಕೆ ಯಾವುದೇ ರೀತಿಯಂತಹ ದೋಷ ಇಲ್ಲದೆ ಅದನ್ನು ಮಾಡಿದ್ದಾರೆ. ಒಂದು ಆಹಾರ ಮಂತ್ರಿಯಾಗಿ ನೋಡಿ, ಕೇಂದ್ರ ಸರ್ಕಾರವು ಅವರಿಗೆ ಒಂದು ದೊಡ್ಡ ಪ್ರಶಸ್ತಿಯನ್ನು ಕೊಟ್ಟಿದೆ. ಯಾವಾಗ? ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟದ್ದು, ಸ್ಟೇಟ್ ಗೌರ್ಮೆಂಟ್ ಕೊಟ್ಟದ್ದಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಅವರಿಗೆ ಆಹಾರ ಮಂತ್ರಿ ಆಗಿರುವಂತಹ ಕಾಲದಲ್ಲಿ ಆರೋಗ್ಯದಾತ ರಾಷ್ಟ್ರ ಪ್ರಶಸ್ತಿಯನ್ನು ಅವರಿಗೆ ಕೊಟ್ಟಿದೆ. ನೋಡಿ, ಇದು ಅವರು ಮಾಡಿದಂಥ ಕೆಲಸಕ್ಕೆ ಸಿಕ್ಕಿದಂತಹ ಫಲ ನೋಡಿ. ಅದೇ ರೀತಿಯಲ್ಲಿ ಪ್ರತಿಯೊಂದು ಏನು ಅವರು ಹುದ್ದೆಯನ್ನು ಪಡ್ಕೊಂಡಿದ್ದಾರ ಅದನ್ನು ಅದರ ಬಹಳ ಜವಾಬ್ದಾರಿಯುತವಾಗಿ ನಿರ್ವಹಿಸಿ ಅದಕ್ಕೆ ಆ ಯಾವುದೇ ರೀತಿಯಾದಂತಹ ಲೋಪ ಬಾರದಾಗಿ ಅದರ ಘನತೆ ಗೌರವವನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಒಬ್ಬ ರಾಜಕಾರಣಿಯಾಗಿ ಅದನ್ನು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈಗ ಸ್ಪೀಕರ್ ಆಗಿದ್ದಾರೆ, ವಿಧಾನಸಭಾ ಅಧ್ಯಕ್ಷರಾಗಿದ್ದಾರೆ. ವಿಧಾನಸಭಾ ಅಧ್ಯಕ್ಷರಾಗಿ ಮುಖ್ಯವಾಗಿ ವಿಧಾನಸಭಾ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಜಿಲ್ಲೆಯಿಂದ ಒಳ್ಳೆ ಹೆಸರುಂಟು. ಯಾಕೆಂತಂದ್ರೆ ಹಿಂದೆ ನಮ್ಮ ಜಿಲ್ಲೆಯವರೇ ವಿಧಾನಸಭಾ ಅಧ್ಯಕ್ಷರಾಗಿ ಆ ಒಂದು ಸ್ಥಾನದ ಘನತೆ ಗೌರವವನ್ನು ಹೆಚ್ಚಿಸಿದ ಒಂದು ಇತಿಹಾಸ ಉಂಟು.
ಈಗ UT Khader ಕೂಡ ಅದೇ ರೀತಿಯಲ್ಲಿ ಆ ಸ್ಪೀಕರ್ ಹುದ್ದೆಯನ್ನು, ಆ ವಿಧಾನಸಭಾ ಆ ಒಂದು ಸಭಾಧ್ಯಕ್ಷತೆಯ ಸ್ಥಾನಕ್ಕೆ ಯಾವ ರೀತಿಯ ಅಗೌರವ ಆಗದೆ, ಯಾವುದೇ ರೀತಿ ಅದರಲ್ಲಿ ಲೋಪದೋಷ ಆಗದೆ, ಅದಕ್ಕೆ ಆದ ಸ್ಥಾನ ಗೌರವ ಹೇಗೆ ಇರಬೇಕು ಅದನ್ನು ಉಳಿಸಿದ್ದಾರೆ, ಅದನ್ನು ಬೆಳೆಸಿದ್ದಾರೆ, ಎಲ್ಲ ಪಕ್ಷದವರು ಅದನ್ನು ಕೊಂಡಾಡಿದ್ದಾರೆ. ಆದ ಕಾರಣ ನಮ್ಮ ಅದು ಸ್ಪೀಕರ್ ಸ್ಥಾನಕ್ಕೆ ಮಾತ್ರ ಬಂದಂತಹ ಒಂದು ಗೌರವ ಅಲ್ಲ, ಅದು ನಮ್ಮ ಜಿಲ್ಲೆಗೆ ಬಂದಂತಹ ಒಂದು ದೊಡ್ಡ ಗೌರವ ಅಂತ ನಾನು ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ಈ ರೀತಿಯಲ್ಲಿ ಅವರು ಇನ್ನಷ್ಟು ಒಳ್ಳೆಯ ಕೆಲಸ ಮಾಡಿದ್ರು. ಈಗ ಮುಖ್ಯವಾಗಿ ಸ್ಪೀಕರ್ ಸ್ಥಾನ ಅಂದರೆ ಸ್ಪೀಕರ್ ಆಗಿ ಒಂದು ಕೆಲಸ ಮಾಡುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆ ಅಂದರೆ ಹೇಳಿದರೆ ವಿಭಿನ್ನ ಸ್ವಭಾವದವರಿದ್ದಾರೆ, ಬೇರೆ ಬೇರೆ ಪಕ್ಷದವರಿದ್ದಾರೆ, ಬೇರೆ ಬೇರೆ ಪಕ್ಷದವರು ವಿಭಿನ್ನ ಸ್ವಭಾವದವರು ಬೇರೆ ಬೇರೆ ರೀತಿಯಲ್ಲಿ ಮಾತನಾಡುತ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಿದಾಗ ಅದನ್ನು ಫೇಸ್ ಮಾಡುವಂತಹ ಒಂದು ಧೈರ್ಯ ಬೇಕು, ಅದನ್ನು ಎದುರಿಸುವಂತಹ ಧೈರ್ಯ ಬೇಕು. ಹೌದು, ಒಂದು ಹೆಡ್ ಮಾಸ್ಟರ್ ತರ ಅದು ಆ ಸಮಸ್ಯೆಗಳನ್ನೆಲ್ಲ ನಿಭಾಯಿಸಿಕೊಂಡು ಹೋಗಬೇಕು. ಅದು UT ಖಾದರಿಗೆ ಮಾತ್ರ ಸಾಧ್ಯ. ಅಷ್ಟು ಸುಲಭದ ರೀತಿಯಲ್ಲಿ ಎಲ್ಲರಿಗೂ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಅದನ್ನು ನಿಭಾಯಿಸಿಕೊಂಡು ಆ ಒಂದು ಏನು ಸದನದಲ್ಲಿ ನಡಿಬೇಕಾದಂಥ ಕಾರ್ಯಕಲಾಪಗಳುಂಟು ಅದನ್ನು ಬಹಳ ಚೆನ್ನಾಗಿ ಅವರು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಆದ ಕಾರಣ ಅದು ನಮಗೆ ಸಿಕ್ಕಿದಂಥ ಗೌರವ. ಯಾಕೆಂದ್ರೆ ನಮ್ಮ ಕ್ಷೇತ್ರದ MLA ಆದ ಕಾರಣ ಅದು ನಮಗೆ ಸಿಕ್ಕಿದಂಥ ಗೌರವ. ಆದ್ದರಿಂದ ಈಗ ತಾನೇ ಮುಸ್ತಾಫರು ಹೇಳಿದಾಗೆ ನಾನು ಪುನಃ ಅದರ ಪಟ್ಟಿ ಓದಲಿಕ್ಕೆ ಹೋಗುವುದಿಲ್ಲ. ಬೇರೆ ಬೇರೆ ರೂಪದಲ್ಲಿ, ಬೇರೆ ಬೇರೆ ರೂಪದಲ್ಲಿ UT Khader ಅವರು ಏನು ಮಾಡಿದ್ದಾರೆ ಅಂದರೆ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಇದನ್ನು ನಾವು ಯಾವತ್ತೂ ಕೂಡ ಮರೆಯುವಂತೆ ಇಲ್ಲ. ಮಾತ್ರ ಅಲ್ಲದೆ ಮೊನ್ನೆ ಬೆಂಗಳೂರು ವಿಶ್ವವಿದ್ಯಾನಿಲಯ ಅವರಿಗೆ ಡಾಕ್ಟರೇಟ್ ಇದನ್ನು ಕೂಡ ಕೊಟ್ಟಿದೆ, ಡಾಕ್ಟರೇಟ್ ಕೊಟ್ಟಿದೆ. ಒಬ್ಬ ರಾಜಕಾರಣಿ ಡಾಕ್ಟರೇಟ್ ಪಡೆಯುವುದು ಅಂದರೆ ಅದು ಅಷ್ಟು ಸುಲಭದ ಕೆಲಸವಲ್ಲ. ಯಾರು ರಾಜಕಾರಣಿಗಳಿಗೆ ಡಾಕ್ಟರೇಟ್ ಕೊಡುವುದೇ ಇಲ್ಲ ಅಷ್ಟು ಸುಲಭದಲ್ಲಿ. ಆದರೆ UT Khader ಅವರು ಒಂದು ವಿಶ್ವವಿದ್ಯಾನಿಲಯ, ಬ್ಯಾಂಗ್ಳೂರು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಅನ್ನು ಕೂಡ ಪಡ್ಕೊಂಡಿದ್ದಾರೆ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಏನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತಂದ್ರೆ, ನೀವು ಮಾಡ್ತಕ್ಕಂಥ ಈ ಜನ್ಮದಿನದ ಆಚರಣೆ ಅದು ನಿಜವಾಗಿಯೂ ಅಭಿನಂದನೀಯ, ಅದರಲ್ಲಿ ಎರಡು ಮಾತಿಲ್ಲ. ಇದು ನಾನು ಏನು ಇಲ್ಲಿ ಈ ವೇದಿಕೆಯ ಮೂಲಕ ಪ್ರಸ್ತಾಪ ಮಾಡ್ತಾ ಇದ್ದೇನಾ ಅದೆಲ್ಲ ಈ ಸಮಾಜಕ್ಕೆ ಹೋಗಬೇಕು. ಇನ್ನೊಬ್ಬ UT Khader ಆ ಸಮಾಜದಲ್ಲಿ ಹುಟ್ಟಿ ಬರಬೇಕು ಎನ್ನುವಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ಒಂದು ಅವರ 56ನೇ ಜನ್ಮ ದಿನವನ್ನ ತಾವೆಲ್ಲರೂ ಈ deralakatte ಯ ಕೇಂದ್ರೀಯ ಮೈದಾನಿನಲ್ಲಿ ತಾವೆಲ್ಲರೂ ಕೂಡಿಕೊಂಡು ಆಚರಣೆ ಮಾಡ್ತಾ ಇದ್ದೇವೆ. ಈಗ ಅವರಿಗೆ ನಾವು ಯಾವ ಯಾವ ದೇವರನ್ನ, ಯಾವ್ಯಾವ ದೈವೀ ಶಕ್ತಿಗಳನ್ನು ನಾವು ಆರಾಧನೆ ಮಾಡಿಕೊಂಡು ಬಂದಿದ್ದೇವ. ಆ ಎಲ್ಲ ದೇವಿ ಶಕ್ತಿಗಳು ಅವರಿಗೆ ಆಯುಷ್ಯ ಆರೋಗ್ಯಾದಿ ಭಾಗ್ಯವನ್ನು ಅನುಗ್ರಹಿಸಲಿ. ಅದೇ ರೀತಿಯಲ್ಲಿ ಇದೇ ರೀತಿಯ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುವಂತಹ ಒಂದು ಸೌಭಾಗ್ಯ ಅವರಿಗೆ ಸಿಗಲಿ. ಮಾತ್ರ ಅಲ್ಲದೆ ತಾವುಗಳೂ ಕೂಡ ಅವರಂತೆಯೇ ಒಳ್ಳೆಯ ರಾಜಕಾರಣಿಗಳಾಗಿ ಈ ಸಮಾಜವನ್ನು, ಈ ದೇಶವನ್ನು ಕಟ್ಟತಕ್ಕಂತಹ ಕೆಲಸವನ್ನು ಮಾಡುವಂತಾಗಲಿ ಅಂತ ನಾನು ಸಂದರ್ಭದಲ್ಲಿ ಹಾರೈಸಿ ನಾನು ಮಾತು ನಿಲ್ಲಿಸ್ತೇನೆ. ಎಲ್ಲರಿಗೂ ಧನ್ಯವಾದ.